ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ನಂದಿಕೂರಿನ ಮಲ್ಲಯ್ಯ ಸ್ವಾಮಿ ಹಲ್ಲೆ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಆರೋಪಿಗಳನ್ನು ಬಂಧಿಸಿ ದರೋಡೆ ಆಗಿರುವ ಹಣವನ್ನು ಮರಳಿಸಬೇಕೆಂದು ಒತ್ತಾಯಿಸಿ ಇಂದು ಶ್ರೀರಾಮ ಸೇನೆ ವತಿಯಿಂದ Kalaburagi ಪೊಲೀಸ್ ಕಮಿಷನರ್ ಕಚೇರಿಯ ಮುಂದೆ ಇಂದು ಧರಣಿ ಸತ್ಯಾಗ್ರಹ ನಡೆಸಲಾಯಿತು. Kalaburagi ನಗರದ ಪೊಲೀಸ್ ಕಮಿಷನರ್ ಕಚೇರಿಯ ಮುಂದೆ ಶ್ರೀರಾಮ ಸೇನೆ ವತಿಯಿಂದ ಸಿದ್ದಲಿಂಗ ಸ್ವಾಮೀಜಿಯವರ ನೇತೃತ್ವದಲ್ಲಿ ರಸ್ತೆ ತಡೆ ನಡೆಸಿ ಧರಣಿ ನಡೆಸಿ ನಂದಿಕೂರಿನ ಮಲ್ಲಯ್ಯ ಸ್ವಾಮಿ ಮೇಲೆ ಹಲ್ಲೆ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಆರೋಪಿಗಳನ್ನು ಬಂಧಿಸಿ ದರೋಡೆ ಆಗಿರುವ ಹಣವನ್ನ ಮರಳಿಸಬೇಕು ಎಂದು ಒತ್ತಾಯಿಸಿದರು.
ಕೈಗೊಂಬೆ ಕೆಲಸ ಮಾಡ್ತಿರೋ ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಗುಂಡಾರ ರಕ್ಷಣೆ ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಬೇಕೇ ಬೇಕು.
ಬರ್ರಿ, ಹೇಳ್ತೀನಿ ಪ್ರೊಸೀಜರ್. ನಿಮಗ್ ಬಿಟ್ಟು ಏನಿದೆ? ನಿಮಗೆ ಪ್ರೊಸೀಜರ್ ನಮ್ಗೆ ಚಲೋ ಗೊತ್ತಿದೆ.
ಸರ್, ಮುಂದಿನ ಹಣದ್ದು ಏನ್ರ ಇಲ್ಲ ರೈಟಿಂಗ್ದಾಗ್ರೆ ಅವ್ರಿಗೆ ಒಂದು ಊರ್ ಆಗ್ಬೇಕು ಅಥವಾ ಏನ್ರ ಆಗ್ಬೇಕಲ್ರಿ ಅವ್ರಿಗೆ.
ಒಂದ್ ಎಂಟು ದಿನ ಟೈಮ್ ಟೈಮ್ ಕೇಳ್ತಾ ಇದಾರೆ, ಎಷ್ಟು ದಿವಸ ಟೈಮ್?
ಇಲ್ಲ,
ಒಂದ್ ಒಂದ್ ಎಂಟು ಹತ್ತು ದಿವಸ, ಎಂಟು ದಿನ ಏನ
ಇಲ್ಲ, ಅದೇ. ಅಲ್ಲ, ಜೈಲ್ನಾಗ ಇದ್ದವ್ರಿಗೆ ಟಿ ಸಿ ತಗೊಳ್ಳೋದಲ್ಲ ಎನ್ಕ್ವೈರಿ.
ಅದು
ಸುಪ್ರೀಂ ಕೋರ್ಟ್ ಬೇಡ ಅಂದಾರ.
ಏ ಯಾವ ಸುಪ್ರೀಂ ಕೋರ್ಟ್?
ಒಂದ್ಸರಿ ತಗೊಂಡ್ಮೇಲೆ ಸರ್, ಒಂದ್ಸರಿ ತಗೊಂಡ್ಮೇಲೆ ಅದು ಇದಾಗಲ್ಲ. ಆಮೇಲೆ ನೆಕ್ಸ್ಟ್ ಬೇಲ್ಗೆ ಹಾಕೊಂಡನ, ಬೇಲ್ಗೆ ಹಾಕೊಂಡು
ಅದು ಬೇರೆ ಆದಂತಂದ್ರೆ ಹಂಗೆ ಬಿಡ್ಬೇಕಾದ ಪ್ರೊಸೀಜರ್ ಅದು. ಅದಕ್ಕೆ ಒಂದ್ ಒಂದ್
ಅಲ್ಲ,
ಬೇಲ್
ಎಂಟು ದಿವಸ ನೋಡ್ರಿ,
ಹೊರಗಿದ್ದವ್ರಿಗೆ
ಆದ್ರೂನು ಹೊರಗಡೆ
ನಾವು ಬೇಲ
ನೀವು ಬರೇ ಹಿಂದೆ ಬಿಟ್ರಲ್ಲ, ತಂದು
ಬರ್ತಾ ಇಲ್ಲ.
ಅವ ಬೇಲಾದ್ರೂ ಹೊರಗೆ ಬರ್ದಿರೋ ಕಾರಣದ ಇದೇ ಕಾರಣ ಅದು ಮುಗಿಸ್ರಿ ಈಗ.
ವಾಪಸ್ ಕಳ್ಸಿದ್ರಿ.
ಅವ್ರ ಮೇಲಧಿಕಾರಿಗಳು ಇರ್ತಾರಮ್ಮ, ಇಲ್ಲಿ ಬರ್ಬೇಕು, ಇವ್ರಿಗೆ ಕೇಳ್ಬೇಕು, ಸಾಹೇಬ್ರಿಗೆ ಕೇಳ್ಬೇಕು.
ನಾ ಮಾಡ್ಕೊಡ್ತೀವಿ ತಗೋ.
ಮಾಡ್ತೀವಿ ಸರ್, ಸರ್ ಸರ್ ಯಾವ್ದಾರ ಒಂದು ಎಂಗೆ ಅಡ್ವೊಕೇಟ್ ಎಂಗೇಜ್ ಮಾಡಿದ್ರೆ ಅದು ಆಗ್ಬಿಡ್ತಾವೆ. ಒಂದ್ ಎರಡು ದಿವಸ.
ಅಲ್ಲ, ನೀವು ಆ ಆಗಂತಕರ್ ಏನಿದಾರಲ್ಲ, ಅದು ಸಮಾಜಕ್ಕೆ ಪರಿಚಯ ಮಾಡಿಸ್ಕೊಡ್ಬೇಕು.
ಅಲ್ಲ, ಹ್ಞೂ ಸರ್, ಮೊದಲು ಎಲ್ಲ ನಾವು ಆರೋಪಿ ಸಮೇತನೇ ಕೊಡ್ತಿದ್ವಿ ಸರ್.
ಹೌದು.
ಈಗಿಲ್ಲ ಸರ್ ಅದು. ನೋಡಿ, ನಾವೇ ಅದಕ್ಕೆ ಕೆಲವು ಸರಿ ಫೋಟೋ ನೋಡಿದ್ರಲ್ಲ ಸರ್, ಬರೀ ನಮ್ಮ ಪೊಲೀಸರೇ.
ಈಗ ಆರೋಪಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಬರಂಗಿಲ್ಲ ಸರ್.
ಸಚಿವರು ಬೇಡ ಅಂತ ಹೇಳಿ.
ಸಚಿವರು ಯಾಕ್ರಿ?
ಸಚಿವರೆಲ್ಲ ಸುಪ್ರೀಂ ಕೋರ್ಟ್ ರೂಲ್ ಇದೆ.
ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಅದ, ಆರೋಪಿಗೆ ಹಂಗೆ ತೋರ್ಸೋಂಗಿಲ್ಲ.
ಯಾವುದೇ ಯಾವುದೇ.
ಇಪ್ಪತ್ತು ಲಕ್ಷ ಹೊಡೆದು ಮಾಡಿ ಒಯ್ದಾರ ಅವ್ರು.
ಹಾಂ.
ನಮ್ಮ ದುಡ್ಡು ನಮ್ಮ ರೊಕ್ಕ ಕೊಡ್ಲಿಕ್ಕೆ ನಮಗೆ ಇಷ್ಟು ಮಾಡಕತ್ತಾರೆ. ಅವ್ರಿಗೆ ನಾ ಕಸ್ಟಡಿ ನಾವು ತೊಗೊಂಡಿಲ್ರಿ, ಅವ್ರಿಗೆ ಏನು ಇನ್ಕ್ವೈರಿ ಮಾಡಿಲ್ಲ.
ಹ್ಮ್.
ರೊಕ್ಕ ಎಷ್ಟು ಬಂದವು ನಮಗೆ ಏನೂ ಹೇಳಿಲ್ಲ. ಹ್ಞೂ, ಹೇಳ್ಬೇಕಲ್ರಿ. ಹ್ಞೂ, ನಮ್ಮ ರೊಕ್ಕ ತೊಗೊಂಡು ನಮಗೆ ಉಲ್ಟಾ ಅಂದಿಸ್ತಾರೆ ಮತ್ತೆ.
ಹ್ಮ್.
ಅಲ್ಲ, ಈಗ ನಿಮ್ಮಲ್ಲಿ ರೊಕ್ಕ ತೊಗೊಂಡವ್ರಿಗೆಲ್ಲ ಅರೆಸ್ಟ್ ಮಾಡಿವಿ ಅಂತ ಹೇಳ್ತಾರೆ ಅವ್ರು.
ಅರೆಸ್ಟ್ ನಮ್ಮ ನಮ್ಮ ಎದುರು ಏನು ಹೇಳಲ್ಲಾಗ್ಯಾರಲ್ರಿ.
ಒಂದ್ ನಿಮಿಷ. ಹಾ.
ಹಾಂ.
ಹ್ಞೂ, ನಮ್ಮ ಎದುರು ಏನು ಹೇಳಲ್ರಿ. ಎಷ್ಟು ದುಡ್ಡು ಬಂದಾವ, ಎಷ್ಟು ಅರೆಸ್ಟ್ ಮಾಡಿ ಇಷ್ಟು ಮಂದಿಗೆ ಅಂತ ಹೇಳ್ಬೇಕಲ್ರಿ.
ಹ್ಮ್.
ಹ್ಞೂ,
ಇವತ್ತೇನ್ ಮಾಡ್ತಾ ಇದ್ದೀರಾ ಧರಣಿ ನೀವು?
ಇನ್ನು ಇನ್ಕ್ವೈರಿ ಇನ್ಕ್ವೈರಿ ಮಾಡಲ್ಲಾಗ್ಯಾರ.
ಹ್ಮ್.
ಹ್ಞೂ, ಮೂರು ತಿಂಗಳು ಆಯ್ತು ರೀ, ಒಟ್ಟು ಇನ್ಕ್ವೈರಿ ಇಲ್ಲ ಏನಿಲ್ಲ ರೀ. ಹ್ಞೂ, ಹೇಳ್ಬೇಕು ಇಷ್ಟು ಬಂದಾವ, ಇಷ್ಟಿಲ್ಲ, ಇವ್ರಿಗೆ ಕಸ್ಟಡಿ ತೊಗೊಂಡಿದ್ದೆವು, ಇಷ್ಟು ಜೈಲ್ದಾಗ ಹಾಕಿದೆವು ಅಂತ ಹೇಳ್ಬೇಕಲ್ರಿ.
ಹ್ಮ್.
ಅಲ್ಲ, ಈಗ ಈಗೇನು ನಿಮ್ದು ಬೇಡಿಕೆ ಏನು ಇಟ್ಕೊಂಡಿರಿ?
ಇವಾಗ ನಮ್ಗೆ ಸ ನ್ಯಾಯ ಬೇಕ್ರಿ.
ಹ್ಞೂ.
ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಇಲ್ಲೇ ಎಣ್ಣೆ ಕುಡ್ದು ಸತ್ತು. ನಮ್ಮ ದುಡ್ಡು ನಮಗೆ ರೊಕ್ಕ ಬರ್ಬೇಕು.
ಹಾಂ, ಎಷ್ಟು ದುಡ್ಡು ಬರ್ಬೇಕು ನಿಮ್ಗೆ?
ಇಪ್ಪತ್ತು ಲಕ್ಷ ರೂಪಾಯಿ ಬರಬೇಕು.
ಹಾಂ.
ಇಪ್ಪತ್ತು ಲಕ್ಷ ಕೊಟ್ಟಿರೋ?
ಹಾಂ, ಇಪ್ಪತ್ತು ಲಕ್ಷ ರೂಪಾಯಿ ತೊಗೊಂಡು ಬ್ಯಾಂಕ್ನಾಗ ತೊಗೊಂಡ್ಕೆ ಓಡೋದು ಅಂಜಸ್ಕೆ ಓಡೋದು.
ಈಗ ಅವರು.
ಈ ಸಂದರ್ಭದಲ್ಲಿ ಮಲ್ಲಯ್ಯ ಸ್ವಾಮಿ, ಶಾಸಕರಾದ ಬಸವರಾಜ್ ಮತ್ತಿಮೂಡ್, ಡಾಕ್ಟರ್ ಅವಿನಾಶ್ ಜಾಧವ್, ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಸೇರಿದಂತೆ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಭಾಗಿಯಾಗಿದ್ದರು. ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
Kalaburagi ಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.